Hi friends, welcome to Wonders for You Kannada. ಈ ವಿಡಿಯೋದಲ್ಲಿ ವಿಚಿತ್ರವಾದ ಜೀವಿಗಳನ್ನು ನೋಡೋಣ. ಯಾಕಂದರೆ ಕೆಲವು ಜೀವಿಗಳ ದೇಹದ ಭಾಗಗಳು ಕಟ್ಟಾದರೂ ಅವು ಬದುಕಿವೆ, ಹಾಗೆ ಮಂಜುಗೆಡ್ಡೆಯಲ್ಲಿದ್ದರೂ ಕೂಡ ಅವು ಬದುಕಿವೆ. ಅಂತ ವಿಚಿತ್ರವಾದ ಜೀವಿಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. Number 1, octopus. Octopus ಸಮುದ್ರದಲ್ಲಿ ಇರುವಂಥ ಜೀವಿ. ಇದು ಚೈನೀಸ್ ಫುಡ್ ಕೂಡ, ಹಾಗೆ ಸೀ ಫುಡ್ ಕೂಡ. ಇದನ್ನ ಹಸಿ ಹಸಿಯಾಗಿ ಉಪ್ಪು ಖಾರ ಹಾಕಿ ಇದನ್ನ ತಿಂತಾರೆ. ಹಾಗೆ ಇದರ ದೇಹದ ಭಾಗವನ್ನ ತುಂಡು ತುಂಡು ಮಾಡಿದರೂ ಅದು ಜೀವವಿದ್ದು ಮೂವ್ಮೆಂಟ್ ಆಗ್ತಾ ಇರುತ್ತೆ. ಈ ವಿಡಿಯೋದಲ್ಲಿ ಒಬ್ಬ ಚೆಫ್ ಫುಡ್ ರೆಡಿ ಮಾಡಲು ಆಕ್ಟೋಪಸ್ ಅನ್ನ ಕಟ್ ಮಾಡಿದ್ದಾರೆ, ಆದರೂ ಕೂಡ ಅದು ಮೂವ್ಮೆಂಟ್ ಆಗ್ತಾ ಇದೆ. ನಂಬರ್ 2, ಕಪ್ಪೆ. ಕಪ್ಪೆಯನ್ನ ಇಂಗ್ಲಿಷ್ನಲ್ಲಿ ಫ್ರಾಗ್ ಅಂತ ಕರೀತಾರೆ. ಇದು ಎಲ್ಲ ಕಡೆ ಉಂಟು. ಬಾವಿಯಲ್ಲಿ, ಕೆರೆಯಲ್ಲಿ, ಹೊಳೆಗಳಲ್ಲಿ ಹಾಗೂ ಸಮುದ್ರಗಳಲ್ಲೂ ಕೂಡ ಉಂಟು. ಈ ಕಪ್ಪೆ ಎಷ್ಟೊಂದು ಜಾಲಿಯಾಗಿ ಓಡಾಡ್ತಾ ಇರುತ್ತೆ ಅಂದ್ರೆ, ಬಾವಿಯಲ್ಲಿ ಇದ್ರೆ ಬಾವಿಗೆ ರಾಜ ಎನ್ನುವ ರೀತಿಯಲ್ಲಿ ಚಲಿಸುತ್ತಾ ಇರುತ್ತದೆ. ಹಾಗೆ ಶಬ್ದವನ್ನು ಕೂಡ ಮಾಡುತ್ತೆ. ಹಾಗೆ ವಿಶಿಷ್ಟವಾದ ಕಪ್ಪೆಗಳು ಉಂಟು. ಇದನ್ನ ಚೈನೀಸ್ನಲ್ಲಿ ತಿಂತಾರೆ. ಈ ಕಪ್ಪೆಗಳನ್ನ ನಿಜವಾಗಿಯೂ ತಿಂತಾರೆ ಅಂದ್ರೆ ಆಶ್ಚರ್ಯವಾಗುತ್ತದೆ. ಆದ್ರೆ ನಮ್ಮ ದೇಶದಲ್ಲಿ ಇದನ್ನ ತಿನ್ನುವುದಿಲ್ಲ. ಈ ಕಪ್ಪೆಗಳನ್ನ ತಿನ್ನುವುದಕ್ಕೆ ಸ್ಕಿನ್ಲೆಸ್ ಮಾಡಿದ್ದಾರೆ. ಆದರೂ ಕೂಡ ಇದು ಜೀವಂತವಾಗಿ ಮೂವ್ಮೆಂಟ್ ಮಾಡ್ತಾ ಇದೆ. ನಂಬರ್ 3, ಹಾವು. ಹಾವುಗಳನ್ನ ಕಂಡ್ರೆ ಎಲ್ಲರೂ ಕೂಡ ಭಯಪಡ್ತಾರೆ, ಹೆದರಿಕೆ ಜಾಸ್ತಿ. ಹಾವುಗಳ ಹಲ್ಲಿನಲ್ಲಿ ತಲೆಯಲ್ಲೇ ವಿಷ ಇರುತ್ತದೆ. ಇದರ ತಲೆ ಕಟ್ಟಾದರೂ ಕೂಡ ಅದರ ಬಾಯಿಯೊಳಗೆ ಯಾರಾದರೂ ಕೈ ಹಾಕಿದ್ರೆ ಅಥವಾ ಕಡ್ಡಿ ಏನಾದರೂ ಹಾಕಿದ್ರೆ ಅದು ಮೂವ್ಮೆಂಟ್ ಮಾಡುತ್ತೆ. ಅಂದ್ರೆ ಆ ಸಮಯದಲ್ಲಿ ಕಚ್ಚುತ್ತೆ. ಈ ವಿಡಿಯೋದಲ್ಲಿ ಒಂದು ಹಾವಿನ ತಲೆ ಕಟ್ಟಾಗಿದೆ. ಅದನ್ನ ಒಂದು ತುಂಡಿನ ಮೂಲಕ ಅದನ್ನ ಅಲುಗಾಡಿಸಿದಾಗ ಅದು ಮೂವ್ಮೆಂಟ್ ಮಾಡ್ತಾ ಇದೆ. ಅಂದ್ರೆ ಆ ಸಮಯದಲ್ಲಿ ಅದರೊಳಗೆ ಏನಾದ್ರೂ ಕೈ ಹಾಕಿದ್ರೆ ಅದು ಕಚ್ಚುತ್ತೆ, ಸಾವು ಕೂಡ ಸಂಭವಿಸಬಹುದು. ಇದರ ತಲೆ ಕಟ್ಟಾದರೂ ಕೂಡ ಕೆಲವು ಗಂಟೆಗಳ ಕಾಲ ಈ ತಲೆಯಲ್ಲಿ ಜೀವವಿರುತ್ತದೆ. Number 4, fish. ಈ ವಿಡಿಯೋದಲ್ಲಿ ಈ ಮೀನಿನ ಅರ್ಧ ದೇಹ ಇಲ್ಲ ಹಾಗೂ ಕೆಲವು ದೇಹದ ಭಾಗ ಇಲ್ಲದಿದ್ದರೂ ಇದು ಇನ್ನೂ ಕೂಡ ಜೀವಂತವಾಗಿದೆ. ಇದು ಯಾಕೆ ಅಂದ್ರೆ ಸಮುದ್ರದಲ್ಲಿರುವಂತಹ ಮೀನುಗಳಿಗೆ ತಿಮಿಂಗಿಲ, ದೊಡ್ಡ ಮೀನುಗಳು ಅಟ್ಯಾಕ್ ಮಾಡಿದಾಗ ಅದರ ದೇಹದ ಚೂರುಗಳು ಅದರ ಬಾಯೊಳಗೆ ಹೋಗಿವೆ. ಆದರೂ ಇವು ಸಾಯದೆ ಬದುಕಿ ಇನ್ನೂ ಕೂಡ ಜೀವಂತವಾಗಿದೆ. ಅದಕ್ಕೆ ಉದಾಹರಣೆ ಈ ವಿಡಿಯೋದಲ್ಲಿ ಇರುವಂತಹ ಈ ಮೀನು. ಈ ಮೀನು ನೋಡಿ, ಅರ್ಧ ದೇಹವಿಲ್ಲ, ತಲೆ ಮಾತ್ರ ಇದೆ. ಆದರೆ ಇದು ಇನ್ನೂ ಕೂಡ ಜೀವಂತವಾಗಿದೆ.
ನಂಬರ್ 5, ಆಲಿಗೇಟರ್ ಅಥವಾ ಮೊಸಳೆ. ಮೊಸಳೆ ಎಂಥ ಭಯಾನಕ ಜೀವಿ ಅಂತ ಗೊತ್ತು. ಅದರ ಬಾಯಿ ಹತ್ರ ಹೋಗುವವರೆಗೂ ಸುಮ್ಮನೆ ಇರುತ್ತೆ. ಅದರ ಬಾಯಿ ಹತ್ರ ಬಂದಾಗ ಜೀವಿಗಳನ್ನು ಎಳೆದು ತಿಂದು ಬಿಡುತ್ತೆ. ಇಲ್ಲೊಂದು ಮೊಸಳೆ ನೀರಿನಲ್ಲಿ ಇದ್ದಾಗ ಅದು ಗಡ್ಡೆ ಕಟ್ಟಿದೆ. 0 ಡಿಗ್ರಿ ಸೆಲ್ಸಿಯಸ್ನಲ್ಲಿ ನೀರು ಗಡ್ಡೆ ಕಟ್ಟುತ್ತೆ. ಆದರೆ ಈ ಮೊಸಳೆ ಇರುವುದು -30 ಡಿಗ್ರಿ ಸೆಲ್ಸಿಯಸ್ನಲ್ಲಿ. ಅಂದರೆ ಎಷ್ಟು ಚಳಿ, ಎಷ್ಟು ಕೋಲ್ಡ್ ನೋಡಿ. ಈ ಮೊಸಳೆ ನೀರಿನೊಳಗೆ ಇದ್ದಾಗ ನೀರು ಗಡ್ಡೆ ಕಟ್ಟುವಾಗ ತನ್ನ ಕುತ್ತಿಗೆಯ ಭಾಗವನ್ನ ಹೊರಹಾಕಿದೆ. ಆಗ ಮಿಕ್ಕ ದೇಹವೆಲ್ಲ ಐಸಾಗಿ ಹೋಗಿದೆ, ತಲೆಯ ಭಾಗ ಮಾತ್ರ ಹೊರಗಡೆ ಇದೆ. ಹಾಗಾಗಿ ಇದು ತಿರುಗಿ ಬದುಕಿದೆ. ನಂಬರ್ 6, ಕೋಳಿ. ಕೋಳಿಯ ತಲೆ ಕಟ್ ಮಾಡಿದ್ರೆ ಅದು ಪೂರ್ತಿಯಾಗಿ ಸತ್ತು ಹೋಗ್ತದೆ. ಆದ್ರೆ ಈ ವಿಡಿಯೋದಲ್ಲಿರುವಂಥ ಕೋಳಿ ತಲೆ ಇಲ್ಲ, ತಲೆ ಇಲ್ಲದೆ ಈ ಕೋಳಿ ಬದುಕಿದೆ. ಇದು ಹೇಗೆ? ಈ ಕೋಳಿಯ ತಲೆ ಕುತ್ತಿಗೆ ಭಾಗದಲ್ಲಿ ಕಟ್ಟಾಗಿಲ್ಲ, ಕೊಕ್ಕಿನ ಭಾಗದಲ್ಲಿ ಕಟ್ಟಾಗಿದೆ. ಹಾಗಾಗಿ ಇದು ಇನ್ನೂ ಜೀವಂತವಾಗಿ ಬದುಕಿದೆ. ಆದ್ರೆ ಈ ಚಿತ್ರದಲ್ಲಿ ನೋಡಬಹುದು ಎಷ್ಟು ಕಟ್ಟಾಗಿದೆ ಅಂದ್ರೆ ಇದರ ತಲೆಯ ಅರ್ಧ ಭಾಗ ಮಾತ್ರ, ಕೊಕ್ಕಿನಿಂದ ಸ್ವಲ್ಪ ಅರ್ಧ ಭಾಗ ಕಟ್ಟಾಗಿದೆ. ಆದ್ದರಿಂದ ಇದು ಇನ್ನೂ ಜೀವಂತವಾಗಿ ಉಳಿದಿದೆ. ಇದು ಪೂರ್ತಿ ತಲೆ ಇಲ್ಲದಂತೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಈ ಕೋಳಿ ವಯಾಡಾಂಟೋ ಬ್ರೀಡ್ಗೆ ಸೇರಿದ ಗಂಡು ಕೋಳಿಯಾಗಿದ್ದು ತನ್ನ ತಲೆ ಕತ್ತರಿಸಿದ ನಂತರವೂ 18 ತಿಂಗಳ ಕಾಲ ಬದುಕಿದೆ. ಹಾಗಾಗಿ ಇದು ಹೆಡ್ಲೆಸ್ ಚಿಕನ್ ಎಂದು ಕೂಡ ಖ್ಯಾತಿಯಾಗಿದೆ. ನಂಬರ್ 7, ನೊಣ. ನೊಣಕ್ಕೆ ಸ್ವಲ್ಪ ಜೋರಾಗಿ ಹೊಡೆದರೂ ಕೂಡ ಅದು ಸತ್ತು ಹೋಗ್ತದೆ. ಆದರೆ ಈ ನೊಣ ತಲೆ ಕಟ್ಟಾಗಿದೆ, ಆದರೂ ಕೂಡ ಜೀವಂತವಾಗಿದೆ. ಇದು ಮಾತ್ರವಲ್ಲ, ಇನ್ನೂ ಅನೇಕ ಜೀವಿಗಳು ಇದ್ದಾವೆ. ಅವುಗಳ ದೇಹದ ಭಾಗಗಳನ್ನು ತುಂಡು ಮಾಡಿದರೂ ಅವು ಇನ್ನೂ ಕೂಡ ಬದುಕಿದೆ. ಅಂದರೆ ಕೆಲವು ಜೀವಿಗಳ ಭಾಗಗಳು ಕಟ್ಟಾದರೂ ಅವು ಬದುಕುವ ಅಥವಾ ಬೆಳೆಯುವ ಸಾಮರ್ಥ್ಯನ ಹೊಂದಿರ್ತದೆ. ಓಕೆ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ Subscribe ಮಾಡಿ. Thanks for watching video.